ನಾಲತವಾಡ ಪಟ್ಟಣದ ಗ್ರಾಮದೇವತೆ ಹಟ್ಟಿಯವರ ಓಣಿಯ ಶ್ರೀ ದುರ್ಗಾದೇವಿ ಜಾತ್ರೆ ಅತ್ಯಂತ ಸಂಭ್ರಮದಿಂದ ಜರುಗಿತು. ಹಟ್ಟಿಯವರ ಓಣಿಯ ಶ್ರೀ ದುರ್ಗಮ್ಮ ದೇವಿಯ ಮೆರವಣಿಗೆ ಖಾನಾಭಾವಿ ಓಣಿ, ಬಜಾರ, ಗಣಪತಿ ಚೌಕ, ಗುಡಿ ಓಣಿ, ದೇಶಮುಖರ ಓಣಿಯ ಮಾರ್ಗವಾಗಿ ಹಟ್ಟಿಯವರ ಓಣಿ ತಲುಪಿತು. ಮಹಿಳೆಯರು ಕುಂಭ ಹೊತ್ತು ಹಾಗೂ ಕಳಶ ಹಿಡಿದು ಸಾಗಿದ್ರು. ಜನಪದ ನೃತ್ಯಗಳು, ಕಲಾ ತಂಡಗಳು ಜಾತ್ರೆಗೆ ಮೆರುಗನ್ನ ಹೆಚ್ಚಿಸಿದ್ವು. ನಂತರದಲ್ಲಿ ದ್ಯಾಮವ್ವ ಹಾಗೂ ಗದ್ದೆಮ್ಮ ದೇವಿಯರ ಮೆರವಣಿಗೆ ನಡೆಯಿತು. ಈ ವೇಳೆಯಲ್ಲಿ ಶಂಕರಾವ ದೇಶಮುಖ, ಗುರುಪ್ರಸಾದ ದೇಶಮುಖ, ಬಾಬು ಕ್ಷತ್ರಿ, ಮಾರುತಿ ಗುರಿಕಾರ, ಬಾಲಪ್ಪ ಹಟ್ಟಿ, ಭೀಮಣ್ಣ ಗುರಿಕಾರ, ಗೌರೀಶ ದೇಶಮುಖ, ಪಟ್ಟಣ ಪಂಚಾಯತ್ ಸದಸ್ಯರಾದ ಅಮರಪ್ಪ ಸೀರಿ, ಸಂಗಣ ಬಾರಡ್ಡಿ, ಶಿಕ್ಷಕ ಬಸವರಾಜ ಮೇಳಶೇಮಿ, ಬಸವರಾಜಹಳ್ಳಿ, ಹನುಮಂತಹಟ್ಟಿ, ಹುಲಗಪ್ಪಹಳ್ಳಿ, ಪರಶುರಾಮಹಳ್ಳಿ, ಆದಪ್ಪ ಕ್ಷತ್ರಿ, ಶಿವಲೀಲಾ ಬಸರಕೋಡ, ಮಂಜುಳವಾಲಿ, ಸಂಗಪ್ಪ ಯರಗುಂಟಿ, ಪ್ರಮೋದ ಯರಗುಂಟಿ, ಶಂಕರಣ್ಣ ಟಕ್ಕಳಕಿ, ಶಾಂತಗೌಡ ನಾಡಗೌಡ, ಅಮರೇಶ ಹಟ್ಟಿ, ಬಾಲುಹಟ್ಟಿ, ಯಮನಪ್ಪ ಕ್ಷತ್ರಿ, ಸಮಸ್ತ ಹಟ್ಟಿ ಓಣಿ, ದೇಶಮುಖ ಓಣಿ, ರೆಡ್ಡರ ಪಾಟೆಯ ಸದ್ಭಕ್ತರು ಹಾಜರಿದ್ದರು. ಕ್ಯಾಮರಾಮನ್ ಲಾಲಾಸಿಂಗ್ ರಾಠೋಡ್ ಜೊತೆ ಶಿವು ರಾಠೋಡ್, NKS TV4, Nalatwad.